ಬ್ಯಾಡೋ ತಮ್ಮ ಬ್ಯಾಡೋ ತಮ್ಮ ನನ್ನ ಮಾತ ಕೇಳುವಮ್ಮ.
ಉಡುಸುದು
ಅಲ್ಲ, ಇಷ್ಟು ದಿನ ಕಾರ್ಯಕ್ರಮ ಮಾಡಿ ದೋತ್ರ ಹುಟ್ಟಿಲ್ಲ, ಇವತ್ತೇ ಯಾಕೆ ಹುಟ್ಟು ಬಂದಾರ, ಏನು ವಿಶೇಷ?
ಅದು ಹೆಂಗ ಹೇಳಿ ಗೊತ್ತಲ್ಲ, ಉಟ್ಕೊಂಡ್ ಬಂದಾವ ಕರೆ ನಿಂದ್ರಲ್ಲು ಕಂಟೆ ಹೋಗುದು ಕಚ್ಚಿ ಹಾಕೊಂಡ್ ಬರೋದು, ಕಂಟೆ ಹೋಗುದು ಕಚ್ಚಿ ಹಾಕೊಂಡ್ ಬರೋದು.
ಅಲ್ರಿ ಸರ, ಅವ್ರಿಗೆ ದೋತ್ರ ಉಡಿಸಿರಿ ಬ್ಯಾಡ ಅಲ್ಲಕತ್ತಿಲ್ಲ, ಹಿಂಗ್ ಇಳಿತಾರ ಹಿಂಗ್ ಕಚ್ಚಿ ನೋಡ್ಕೋತಾರ, ಕ ಹಿಂಗ್ ಇಳಿತಾರ ಹಿಂಗ್ ಕಚ್ಚಿ ಗಂಟು ಹೋಗಾರ ಅದಕ್ಕ.
ಹೌದ್. ಆ ಚೇರ್ಮನ್ ಉಡ್ಸೋರ್ ಕರೆ ದೋತ್ರ ಕಂಬೀಳಕತ್ತು ಅಂತ ಅದಕ್ಕೆ ಬಿಟ್ಬಿಟ್ರು ಅವ್ರು.
ಬ್ಯಾಡೋ ತಮ್ಮ ಬ್ಯಾಡೋ ತಮ್ಮ ನನ್ನ ಮಾತ ಕೇಳೋ ಸೊಮ್ಮ. ಬ್ಯಾಡೋ ತಮ್ಮ ಬ್ಯಾಡೋ ತಮ್ಮ ನನ್ನ ಮಾತ ಕೇಳೋ ಸೊಮ್ಮ.
ಏ ಬಂಕನಾಥ ದೈ ತಂದು ತಿಳಿದಿಲ್ಲ ಮರುಮ, ಅವನ ಬೆರ ಇಳದಾವೋ ಬಾಳ ಗುಮ್ಮ. ಏ ಬಂಕನಾಥ ದೈ ತಂದು ತಿಳಿದಿಲ್ಲ ಮರುಮ, ಅವನ ಬೆರ ಇಳದಾವೋ ಬಾಳ ಗುಮ್ಮ. ಏ ಹೆಣ್ಣು ಮಕ್ಕಳಿಗೆ ನೋಡಿದ್ರ ತಲೆಗೆ ಏರುತ್ತದ ಕಾಮ,
ಹೆಣ್ಣು ಮಕ್ಕಳಿಗೆ ನೋಡಿದ್ರ ತಲೆಗೆ ಏರುತ್ತದ ಕಾಮ.
ಹೆಣ್ಣು ಮಕ್ಕಳಿಗೆ ನೋಡಿದ್ರ ತಲೆಗೆ ಏರುತ್ತದ ಕಾಮ. ಅಂತ ದೈತನ ಹೊಡಿಬೇಕಂದ್ರ ಬಾಳ ಬೇಕು ತಮ್ಮ. ಬ್ಯಾಡೋ ತಮ್ಮ ಬ್ಯಾಡೋ ತಮ್ಮ ನನ್ನ ಮಾತ ಕೇಳುವಮ್ಮ.
ಬಾಗಿನಾಡ ದೈತ ಹಾರೋ ಬಾಗಿನಾಡ ದೈತ ಹಾರೋ ಹಾರೋ ಬ್ಯಾಡೋ ತಮ್ಮ ಬ್ಯಾಡೋ ತಮ್ಮ ನನ್ನ ಮಾತಾ ಕೇಳೋ ಸೊಮ್ಮ. ಬ್ಯಾಡೋ ತಮ್ಮ ಬ್ಯಾಡೋ ತಮ್ಮ ನನ್ನ ಮಾತಾ ಕೇಳೋ ಸೊಮ್ಮ.
ಬಂಕನಾಥ ದೈ ತಂದು ತಿಳಿದಿಲ್ಲ ಮರ್ಮ, ಅವನ ಬೆರ ಇಳದಾವೋ ಬಾಳ ಗುಮ್ಮ. ಏ ಹೆಣ್ಣು ಮಕ್ಕಳಿಗೆ ನೋಡಿದ್ರ ತಲೆಗೆ ಏರ್ತದ ಕಾಮ.
ಹೆಣ್ಣು ಮಕ್ಕಳಿಗೆ ನೋಡಿದ್ರೆ ತಲೆಗೆ ಏರುತ್ತದ ಕಾಮ.
ಹೆಣ್ಣು ಮಕ್ಕಳಿಗೆ ನೋಡಿದ್ರ ತಲೆಗೆ ಏರ್ತದ ಕಾಮ. ಅಂತ ದೈತನ ಹೊಡಿಬೇಕಂದ್ರ ಬಾಳ ಬೇಕು ಧಮ್ಮ. ಜುಮ್ ಜುಮ್ಮಯೋ ಜುಮ್ ಜುಮ್ಮಯೋ ಪ್ರಾಯ ಬಂದ್ರೆ ಹೃದಯ ಘಯ. ಜುಮ್ ಜುಮ್ಮಯೋ ಜುಮ್ ಜುಮ್ಮಯೋ ಪ್ರಾಯ ಬಂದ್ರೆ ಏನಿದು ಮಾಯ.
ಬಾಗಿನಾಡ ದೈತ ಹಾಡೋ ಹೋಮ, ಬಾಗಿನಾಡ ದೈತ ಹಾಡೋ ಹೋಮ, ಹಾಡೋ ಹೋಮ. ಬ್ಯಾಡೋ ತಮ್ಮ, ಬ್ಯಾಡೋ ತಮ್ಮ, ನನ್ನ ಮಾತ ಕೇಳೋ ಸುಮ್ಮ. ಬ್ಯಾಡೋ ತಮ್ಮ, ಬ್ಯಾಡೋ ತಮ್ಮ, ನನ್ನ ಮಾತ ಕೇಳೋ ಸುಮ್ಮ.
ಏ ಅಕ್ಕನ ಮಾತ ಕೇಳಿ ಬಿರುನು ನಡಿಗೆವ ರೋಮ. ತುಂಬಿ ಬಂದದ ನಡಿ ಅಕ್ಕ ಇವನ ಕರ್ಮ. ಅಕ್ಕನ ಮಾತ ಕೇಳಿ ಬಿರುನು ನಡಿಗೆವ ರೋಮ. ತುಂಬಿ ಬಂದದ ನಡಿ ಅಕ್ಕ ಇವನ ಕರ್ಮ. ಧರಣಿ ಮೇಲೆ ಹುಟ್ಟಿ ಬಂದನೆ ಒಳಸುಖ ಧರ್ಮ.
ಧರಣಿ ಮೇಲೆ ಹುಟ್ಟಿ ಬಂದನೆ ಒಳಸುಖ ಧರ್ಮ.
ಧರಣಿ ಮೇಲೆ ಹುಟ್ಟಿ ಬಂದನೆ ಒಳಸುಖ ಧರ್ಮ. ಅಂತ ದೈತನ ಹಂಗೆ ಬಿಟ್ಟರು ನಂದೆರ ಜನ್ಮ. ಬ್ಯಾಡೋ ತಮ್ಮ, ಬ್ಯಾಡೋ ತಮ್ಮ, ನನ್ನ ಮಾತ ಕೇಳೋ ಸುಮ್ಮ.
ಬಾಗಿನಾಡ ದೈತ ಹಾಡೋ ಹೋಮ, ಬಾಗಿನಾಡ ದೈತ ಹಾಡೋ ಹೋಮ, ಹಾಡೋ ಹೋಮ. ಬ್ಯಾಡೋ ತಮ್ಮ, ಬ್ಯಾಡೋ ತಮ್ಮ, ನನ್ನ ಮಾತ ಕೇಳೋ ಸುಮ್ಮ. ಬ್ಯಾಡೋ ತಮ್ಮ, ಬ್ಯಾಡೋ ತಮ್ಮ, ನನ್ನ ಮಾತ ಕೇಳೋ ಸುಮ್ಮ.
ಅಕ್ಕನ ಮಾತ ಕೇಳಿ ಬಿರುನು ನಡಿಗೆವ ರೋಮ. ತುಂಬಿ ಬಂದದ ನಡಿ ಅಕ್ಕ ಇವನ ಕರ್ಮ. ಧರಣಿ ಮೇಲೆ ಹುಟ್ಟಿ ಬಂದನೆ ಒಳ ಸುಖ ಧರ್ಮ.
ಧರಣಿ ಮೇಲೆ ಹುಟ್ಟಿ ಬಂದನೆ ಒಳ ಸುಖ ಧರ್ಮ.
ಧರಣಿ ಮೇಲೆ ಹುಟ್ಟಿ ಬಂದನೆ ಒಳ ಸುಖ ಧರ್ಮ. ಅಂತದೈತನ ಹಂಗೆ ಬಿಟ್ಟರ ನಂದೆದ್ರ ಜನ್ಮ. ಬ್ಯಾಡೋ ತಮ್ಮ, ಬ್ಯಾಡೋ ತಮ್ಮ, ನನ್ನ ಮಾತ ಕೇಳು ಸುಮ್ಮ.
ಬಾಗಿನಾಡ ದೈತ ಹಾಡೋ ಹೋಮ, ಬಗಿನಾಡ ರೈತ ಹಾನೋ ಹುಮ್ಮ ಹಾನೋ ಹುಮ್ಮ. ಬ್ಯಾಡೋ ತಮ್ಮ ಬ್ಯಾಡೋ ತಮ್ಮ ನನ್ನ ಮಾತ ಕೇಳು ಸುಮ್ಮ. ಬ್ಯಾಡೋ ತಮ್ಮ ಬ್ಯಾಡೋ ತಮ್ಮ ನನ್ನ ಮಾತ ಕೇಳು ಸುಮ್ಮ.
ಏ ಏಳು ಮಂದಿ ದೈತರರು ಒಂದೇ ಶಮ, ಎಂಟು ಮಂದಿ ಅಂಜಿ ಅವನಿಗೆ ಹೊಡೆದರ ಸಲಾಮ. ಏ ಏಳು ಮಂದಿ ದೈತರರು ಒಂದೇ ಶಮ, ಎಂಟು ಮಂದಿ ಅಂಜಿ ಅವನಿಗೆ ಹೊಡೆದರ ಸಲಾಮ. ಏ ನನ್ನ ಮಾತ ಕೇಳಬೇರು ಆಗಬೇಡ ಗರ್ಮ,
ನನ್ನ ಮಾತ ಕೇಳಬೇರು ಆಗಬೇಡ ನರ್ಮ.
ನನ್ನ ಮಾತ ಕೇಳ ತಮ್ಮ ಆಗಬೇಡ ಗರ್ಮ. ಕದ್ದ ತುಟಿ ಹಿಡದ ಕೇಳ ಅಕ್ಕ ಮಯಮ್ಮ. ಬ್ಯಾಡೋ ತಮ್ಮ ಬ್ಯಾಡೋ ತಮ್ಮ ನನ್ನ ಮಾತ ಕೇಳು ಸುಮ್ಮ.
ಬಗಿನಾಡ ರೈತ ಹಾನೋ ಹುಮ್ಮ, ಬಗಿನಾಡ ರೈತ ಹಾನೋ ಹುಮ್ಮ, ಹಾನೋ ಹುಮ್ಮ. ಬ್ಯಾಡೋ ತಮ್ಮ ಬ್ಯಾಡೋ ತಮ್ಮ ನನ್ನ ಮಾತ ಕೇಳೋ ಸುಮ್ಮ. ಬ್ಯಾಡೋ ತಮ್ಮ ಬ್ಯಾಡೋ ತಮ್ಮ ನನ್ನ ಮಾತ ಕೇಳುವಮ್ಮ.
ಏ ಏಳು ಮಂದಿ ದೈತರರು ಒಂದೇ ಶಮ, ಎಂಟು ಮಂದಿ ಅಂಜಿ ಅವನಿಗೆ ಹೊಡೆದರ ಸಲಾಮ. ಏ ನನ್ನ ಮಾತ ಕೇಳಬೇರು ಆಗಬೇಡ ಗರ್ಮ,
ನನ್ನ ಮಾತ ಕೇಳಬೇರು ಆಗಬೇಡ ಗರ್ಮ.
ಏ ನನ್ನ ಮಾತ ಕೇಳಬೇರು ಆಗಬೇಡ ಗರ್ಮ. ಕದ್ದ ತುಟಿ ಹಿಡದ ಕೇಳ ಅಕ್ಕ ಮಾಯಮ್ಮ. ಬ್ಯಾಡೋ ತಮ್ಮ ಬ್ಯಾಡೋ ತಮ್ಮ ನನ್ನ ಮಾತ ಕೇಳುವಮ್ಮ.
ಬಗಿನಾಡ ರೈತ ಹಾನೋ ಹುಮ್ಮ, ಬಗಿನಾಡ ರೈತ ಹಾನೋ ಹುಮ್ಮ, ಹಾನೋ ಹುಮ್ಮ. ಬ್ಯಾಡೋ ತಮ್ಮ ಬ್ಯಾಡೋ ತಮ್ಮ ನನ್ನ ಮಾತ ಕೇಳೋ ಸುಮ್ಮ. ಬ್ಯಾಡೋ ತಮ್ಮ ಬ್ಯಾಡೋ ತಮ್ಮ ನನ್ನ ಮಾತ ಕೇಳೋ ಸುಮ್ಮ.
ಮಾಯವನ ಮಾತ ಕೇಳಿ ಬಿರು ನಡಿಗೆವರು ಅಮ್ಮ, ನಾಡ ನೋಡಿ ಬರುವನು ಅಕ್ಕ ನಡಿ ಎಂದರು ಅಮ್ಮ. ಏ ಮಾಯವನ ಮಾತ ಕೇಳಿ ಬಿರು ನಡಿಗೆವರು ಅಮ್ಮ, ನಾಡ ನೋಡಿ ಬರುವನು ಅಕ್ಕ ನಡಿ ಎಂದರು ಅಮ್ಮ. ಏ ಅಕ್ಕನ ಮಗನಾಗ ಕೂಸಾಗಿ ಕೂತ ಕೇಳ್ರಿ ಇವನ ಮಹಿಮಾ. ಅಕ್ಕನ ಮಗನಾಗ ಕೂಸಾಗಿ ಕೂತ ಕೇಳ್ರಿ ಇವನ ಮಹಿಮಾ. ನಾಡ ನೋಡುತ್ತ ಸಾಗಿ ಬಂದರು ಬಾಗಿನಾಡ ಗ್ರಾಮ. ಬ್ಯಾಡೋ ತಮ್ಮ ಬ್ಯಾಡೋ ತಮ್ಮ ನನ್ನ ಮಾತ ಕೇಳುವಮ್ಮ.
ಬ್ಯಾಡೋ ತಮ್ಮ ಬ್ಯಾಡೋ ತಮ್ಮ ನನ್ನ ಮಾತ ಕೇಳೋ ಸುಮ್ಮ, ಬ್ಯಾಡೋ ತಮ್ಮ ಬ್ಯಾಡೋ ತಮ್ಮ ನನ್ನ ಮಾತ ಕೇಳೋ ಸುಮ್ಮ.
ತಮ್ಮ,
ಹಾ ಹಾ ಏನಾಯ್ತ್ರಿಪ್ಪ?
ನಮ್ಮ ಮಾಳು ಒಂದು ಜಾನಪದ ಹಾಡ್ದ.
ಹಾ ಏನ್ ಹಾಡ್ದನ್ರಿಪ್ಪ ಮಾಳು ಜಾನಪದ? ನೀವು ಒಂದ್ ಹಾಡ್ರಲ್ಲ.
ನಮ್ಮ ಮಾಳು ಜಾನಪದ ಹಾಡ್ದ
ಹಾ ಹಾ
ಅಣ್ಣ ಇದು ಸೌಂಡ್.
ನೋಡಿ ಎಂತದು ಜನ ಕೂತದ.
ಹಲೋ,
ಹಾ, ಈ ಇಂಗ್ಲಿ ಗ್ರಾಮದಾಗ ನನ್ನ ಅವದೇರು ಕೂತಾರ, ಅಕ್ಕ ತಂಗಿದೇರು ಕುಂತಾರ,
ಹಾ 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 ಹೌದ್ ಹೌದ್ರಿಪ್ಪ ಕೂತಾರ.
ಸಣ್ಣ ದೊಡ್ಡವ್ರು ಹಿರಿಯರು ಕೂತಾರ.
ಹೌದ್ ಹೌದ್ ಅವ ಅವ್ರಿಗೆ ಹಾಡ್ಯಾನ, ಅಲ್ಲಿ ಹಿಂದೆ ಕೂತಾರ ದರ್ಶನನ ಬಳಗ ಅವ್ರಿಗೆ ಹಾಡ್ಯಾನ.
ಅವ್ರೊಂದು ಮಾತು ಹೇಳಿದ್ರು,
ಹೌದು, ಏನ್ ಹೇಳಿದ್ರಿಪ್ಪ?
ಬರೋ ಮುಂದೆ ನಮಗ ಲೇಟ್ ಆಗ್ಯದ,
ಹಾ ಹಾ
ಬಾರ ಆಗ್ಯದ ಟೈಮ್ ಕರೆ, ಆದ್ರೂ ಒಂದು ತಾಸು ಹೆಚ್ಚಿಗೆ ಹಾಡ್ತೀನಿ ಅಂತ ಭರವಸೆ ಹೇಳಿದ್ರು.
ಹೌದ್ ಹೌದ್ ಹೌದು ಹೇಳ್ಯಾರ ಹೇಳ್ಯಾರ.
ನಾ ಅಂತೀನಿ ಹಂಗ ಲೇಟ್ ಆಗಿಲ್ಲ, ಬಸವಣ್ಣಗ ದೋತ್ರ ಉಡ್ಸೋ ಸಲ ಲೇಟ್ ಆಗ್ಯದ ಅಂತೀನಿ ನಾ.
ಹಾ ಹಾ ಹೆಂಗಾಗ್ಯದ್ರಿಪ್ಪ? ಯಾಕೆ ಉಟ್ಕೊಲಕ್ ಬರ್ಲಾಗ ನಾನು ಕಳೆದು ಉಡ್ಸುದು ಉಡ್ಸುದು
ಅಲ್ಲ, ಇಷ್ಟು ದಿನ ಕಾರ್ಯಕ್ರಮ ಮಾಡಿ ದೋತ್ರ ಹುಟ್ಟಿಲ್ಲ, ಇವತ್ತೇ ಯಾಕೆ ಹುಟ್ಟು ಬಂದಾರ, ಏನು ವಿಶೇಷ?
ಅದು ಹೆಂಗ ಹೇಳಿ ಗೊತ್ತಲ್ಲ, ಉಟ್ಕೊ ಬಂದವ್ ಕರೆ ನಿಂದ್ರಲ್ಲು ಕಂಟೆ ಹೋಗುದು ಕಚ್ಚಿ ಹಾಕೊಂಡ್ ಬರೋದು, ಕಂಟೆ ಹೋಗುದು ಕಚ್ಚಿ ಹಾಕೊಂಡ್ ಬರೋದು.
ಅಲ್ರಿ ಸರ, ಅವ್ರಿಗೆ ದೋತ್ರ ಉಡಿಸಿರಿ ಬ್ಯಾಡ ಅಲ್ಲಕತ್ತಿಲ್ಲ, ಹಿಂಗ್ ಇಳಿತಾರ ಹಿಂಗ್ ಕಚ್ಚಿ ನೋಡ್ಕೋತಾರ, ಕ ಹಿಂಗ್ ಇಳಿತಾರ ಹಿಂಗ್ ಕಚ್ಚಿ ಗಂಟ ಹೋಗಾರ ಅದಕ್ಕ.
ಹೌದ್, ಆ ಚೇರ್ಮನ್ಗಳು ಉಡ್ಸೋರ್ ಕರೆ ದೋತ್ರ ಕಂಬೀಳಕತ್ತು ಅದಕ್ಕೆ ಬಿಟ್ಬಿಟ್ರ ಅವರು. ಉಡ್ಸಿ ಉಡ್ಸಿ ನೋಡಿದ್ರತ್ರಿ ಇಲ್ಲಿ ಇದ್ರ ಬಲ್ಲಿ ಗಾಣಗಾಪುರ ಹೊಳಿ ಹಚ್ಚಿ ಕಡೆಗೆ ಆ ದೋತ್ರ ಕಂಬ ಬೀಳಕತ್ತದ ಕಚ್ಚಿ ಹಾಕ್ಲಕ್ಕ ಹಿಂಗ್ ಬರೋದಕ್ಕ.
ಹಾ, ಅದಕ್ಕೆ ಅಲ್ಲೇ ಬಿಟ್ಟು ಬಂದಾರ.
ಅದಕ್ಕೆ ಅವ್ರಿಗೆ ಉಡ್ಸೋದ್ ಬೇಡ ಬ್ಯಾಟಿ ಮ್ಯಾಗ ಬಂದಾರ.
ನಾ ಅಂತೀನಿ ಎರಡು ದೋತ್ರ ಬೇಕಾತ ಅವ್ರಿಗೆ.
ಹೌದ್ ಹೌದ್, ಅದಕ್ಕೆ ಹುಡುಗರಿಗೆ ಹಾಕ್ಯಾರ. ಇವ್ರು ಹ್ಯಾಕ್ ಕಾಣತ್ತ ನೋಡಿ ಸೂಜಿ ನುಗ್ದಾರ ಕವ ಅಂದ್ ಎರಡು ಹುಡುಗರು.
ನೀ ನಡೆಯೋ ಹಾದ್ಯಾಗ ಹೂ ಹಸಲೇನ, ನಿನ್ನ ಎತ್ತಿ ಅಂಗೈಯಾಗ ನಾ ಹಿಡಿಲೇನ. ಹಾಡ್ರಿ
ಇಂತ ಹಾಡ್ರಿ.
ಇಂಥ ಜಾನಪದ ಹಾಡ್ರಿ, ಬ್ಯಾಡನಲ್ಲ.
ಹೌದ್ ಹೌದ
ಲವ್ ಆಯ್ತು ಲಪಡ ಆಯ್ತು, ಇದೇ ಎಲ್ಲಿ ತಂದಿರಿ ಅಂತಿ ಲವ್ ಲಪಡ.
ಹೌದ್ ಹೌದ್ ಹೌದು ಅಲ್ಲಿ ಜನಪದ ಹಿಡ್ಕೊಂಡ್ ಬಂದಾರದು ಹೊಸದು.
ಜಾನಪದ ಹಾಡಿದ್ರ ಎಲ್ಲರಿಗೂ ಖುಷಿ ಆಗ್ಬೇಕು.
ಹೌದ್ ಹೌದು ಆರು ವರ್ಷಿನ ಕೂಸಿನ ಹಿಡ್ಕೊಂಡು ಅರವತ್ತು ವರ್ಷಿನ ಮುದುಕರಿಗಿನ ಖುಷಿ ಆಗ್ಬೇಕು ಜನಪದ ಹಾಡಿದ್ರ.
ನೀ ನಡೆಯೋ ಹಾದ್ಯಾಗ ಹೂ ಹಸಲೇನ, ನಿನ್ನ ಎತ್ತಿ ಅಂಗೈಯಾಗ ನಾ ಹಿಡಿಲೇನ.
ನಿನ್ನ ಕಣ್ಣಿನ ರೆಪ್ಪೆಗೆ ನಾ ಇರಲೇನ,
ನಿನ್ನ ಕಣ್ಣಿನ ರೆಪ್ಪೆಗೆ ನಾ ಇರಲೇನ,
ನಿನ್ನ ಕಣ್ಣಿನ ರೆಪ್ಪೆಗೆ ನಾ ಇರಲೇನ, ನಿನ್ನ ಹೃದಯ ಮಂದಿರದಾಗ ಜಾಗದ ಏನ. ಚಂದ್ರನ ಮಗಳ ನೀ ಇಂದ್ರನ ಮಗಳ, ಚೆಲುವಿಕೆದೊಳಗ ಚಂದದಿ ಬಾಳ. ಚಂದ್ರನ ಮಗಳ ನೀ ಇಂದ್ರನ ಮಗಳ, ಚೆಲುವಿಕೆದೊಳಗ ಚಂದದಿ ಬಾಳ.
ಬಗಿನಾಡ ರೈತ ಹಾನೋಮ, ಬಗಿನಾಡ ರೈತ ಹಾನೋಮ, ಹಾನೋಮ, ಬ್ಯಾಡೋ ತಮ್ಮ ಬ್ಯಾಡೋ ತಮ್ಮ ನನ್ನ ಮಾತಾ ಕೇಳುವಮ್ಮ, ಬ್ಯಾಡೋ ತಮ್ಮ ಬ್ಯಾಡೋ ತಮ್ಮ ನನ್ನ ಮಾತಾ ಕೇಳೋ ಸುಮ್ಮ.
ಇರ್ಲಿ
ಇರ್ಲಿ ಇರ್ಲಿ ಇರ್ಲಿ.
ಇವತ್ತ ಆ ಶಿವಣಿಗೆ ಮಾಸ್ತರ್ ಮೇಳದೊಳಗೆ ಎಲ್ಲಾರು ದೋತ್ರ ಉಟ್ಕೊಂಡ್ ಬಂದಾರ ತಮ್ಮ.
ಹೌದು ಹೌದು. ನೀವೇನು ಪ್ಯಾಂಟ್ ಹುಡುಗ ಇಪ್ಪತ್ತೊಂಬತ್ತಕ್ಕ
ಮುಂದೆ ನಾಳೆಗೆ ಎಲ್ಲೇ ಅವ್ರಿಗೆ ನಮಗ ಇಪ್ಪತ್ತೊಂಬತ್ತಕ್ಕ ಇಪ್ಪತ್ತೊಂಬತ್ತಕ್ಕ ಜವಳಿಗಿ ಡಿ
ಡಿ ಜವಳಗಡ್ಡಿ.
ಹಾ ಬಸವಣ್ಣವ್ರಿಗೆ ಒಬ್ರಿಗೆ ದೋತ್ರ ಬಿಟ್ರಿ ನೆನಪಿರ್ಲಿ, ಅವ್ರಿಗೊಬ್ರಿಗೆ ಉಡಿಸ್ಕೊಂಬರ್ರಿ.
ಹಾ ಹಾ ಉಡಿಸ್ತಾರೆ ಉಡಿಸ್ತಾರೆ, ಎರಡು ಪೋಟಿ ಹಚ್ಚಾಕಾಗಲಕ್ಕ ಉಡ್ಸ್ಕೊಂಡ್ ಬರ್ತಾರೆ.
ಹಾ ಮಾಡೋದು ಮಾಡ್ತೀರಿ, ಪೂರಾ ಮಾಡ್ರಿ ಅಂತಿನ್ನ, ಅರ್ಧ ಮರ್ಧ ಮಾಡಬೇಡ್ರಿ, ಪೂರಾನೇ ಮಾಡಿಬಿಡ್ರಿ.
ಹೌದ್ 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 ಮಾಡ್ತಾರ ಮಾಡ್ತಾರ, ಯಾಕಂದ್ರ ದೋತ್ರ ಬರ್ಲಂದಿರಲ್ಲ ಅದಕ್ಕ.
ಏ ಮಂದಿರ ನೋಡಿ ಬಂದನೆ ತರ ಚಂಜಿಟಾಯಮ್ಮ, ಖುಷಿನ ಇಳವಿ ಒಳಗ ಕಳಿವರ ಮೈ ಅಂತ ತುಂಬ. ಏ ಮಂದಿರ ನೋಡಿ ಬಂದನೆ ತರ ಚಂಜಿಟಾಯಮ್ಮ, ಖುಷಿನ ಇಳವಿ ಒಳಗ ಕಳಿವರ ಮೈ ಅಂತ ತುಂಬ. ಏ ಮಯನ ಸರ್ಗಗ ಕೈ ಹಾಕ್ಯನ ಬಂಕನಾಥ ಹೋಮ, ಮಯನ ಸರ್ಗಗ ಕೈ ಹಾಕ್ಯನ ಬಂಕನಾಥ ಹೋಮ, ಮುಂದಿನ ಸಂದೆಗೆ ಬೀರ ದೇವರ ಸುನಿತನ ಚರ್ಮ. ಬ್ಯಾಡೋ ತಮ್ಮ ಬ್ಯಾಡೋ ತಮ್ಮ ನನ್ನ ಮಾತ ಕೇಳುವಮ್ಮ.
ಬ್ಯಾಡೋ ತಮ್ಮ ಬ್ಯಾಡೋ ತಮ್ಮ ನನ್ನ ಮಾತಾ ಕೇಳೋ ಸುಮ್ಮ, ಬ್ಯಾಡೋ ತಮ್ಮ ಬ್ಯಾಡೋ ತಮ್ಮ ನನ್ನ ಮಾತಾ ಕೇಳೋ ಸುಮ್ಮ.
ಏ ಮಂದಿರ ನೋಡಿ ಬಂದ ನೆತ್ತರ ಚಂಜಿಟಾಯಮ್ಮ, ಖುಷಿನ ಇಳಿವಿ ಒಳಗ ಕಳಿವರ ಮೈ ಅಂತ ಸುಮ್ಮ. ಮಯನ ಸರ್ಗ ಕೈ ಹಾಕ್ಯನ ಬಂಕನಾಥ ಹೋಮ, ಮಯನ ಸರ್ಗಗ ಕೈ ಹಾಕ್ಯನ ಬಂಕನಾಥ ಹೋಮ, ಮುಂದಿನ ಸಂದೆಗೆ ಬೀರ ದೇವರ ಸುನಿತನ ಚರ್ಮ. ಬ್ಯಾಡೋ ತಮ್ಮ ಬ್ಯಾಡೋ ತಮ್ಮ ನನ್ನ ಮಾತ ಕೇಳುವಮ್ಮ.
ಹೋಮ ಬಗಿನಾರ ರೈತ ಹಾಲು ಹೋಮ ಹಾಲು ಹೋಮ. ಬ್ಯಾಡೋ ತಮ್ಮ ಬ್ಯಾಡೋ ತಮ್ಮ ನನ್ನ ಮಾತ ಕೇಳೋ ಸುಮ್ಮ. ಬ್ಯಾಡೋ ತಮ್ಮ ಬ್ಯಾಡೋ ತಮ್ಮ ನನ್ನ ಮಾತ ಕೇಳೋ ಸುಮ್ಮ.
ಏ ಹಿಂಗ ಊರಾಗ ನಿಂಗಳಿಗೆ ಊರಾಗ ನಿಂಗ್ರಾಯ ಮತ್ತೆ ಪುಣ್ಯದ ಶ್ರಮ, ಆತನ ಸೇವೆ ಮಾಡೋ ಗುರಿ ಒಂದು ಆಗ್ತದ ಒಲಮ. ಏ ಇಂಗಳಿಗೆ ಊರಾಗ ನಿಂಗ್ರಾಯ ಮತ್ತೆ ಪುಣ್ಯದ ಶ್ರಮ, ಆತನ ಸೇವೆ ಮಾಡೋ ಗುರಿ ಒಂದು ಆಗ್ತದ ಒಲಮ. ಆ ಬದಲ ಮಾಸ್ತರ್ ಕ್ಯಾಲಿ ಬಾಡ ಬೆಟ್ಟಗ ರಾಮ. ಏ ಬದಲ ಮಾಸ್ತರ್ ಕ್ಯಾಲಿ ಬಾಡ ಬೆಟ್ಟಗ ರಾಮ. ದುರ್ಯೋಧನ ತೊಡಿಸಿ ಹೊಗದಾಗ ಭೀಮ. ಬ್ಯಾಡೋ ತಮ್ಮ ಬ್ಯಾಡೋ ತಮ್ಮ ನನ್ನ ಮಾತ ಕೇಳೋ ಸುಮ.
ಬ್ಯಾಡೋ ತಮ್ಮ ಬ್ಯಾಡೋ ತಮ್ಮ ನನ್ನ ಮಾತ ಕೇಳೋ ಸುಮ್ಮ. ಬ್ಯಾಡೋ ತಮ್ಮ ಬ್ಯಾಡೋ ತಮ್ಮ ನನ್ನ ಮಾತ ಕೇಳೋ ಸುಮ್ಮ.
ಏ ಸಿಂಧಿಗುರಗ ಹೆಕರಿಸಿದನ ಪುಣ್ಯದ ಶ್ರಮ, ಆತನ ಸೇವೆ ಮಾಡೋ ಗುರಿ ಒಂದು ಆಗ್ತದ ವರಮ. ಏ ಬದಲ ಮಾಸ್ತರ್ ಕ್ಯಾಲಿ ಬಾಡ ಬೆಟ್ಟಗ ರಾಮ. ಏ ಬದಲ ಮಾಸ್ತರ್ ಕ್ಯಾಲಿ ಬಾಡ ಬೆಟ್ಟಗ ರಾಮ. ದುರ್ಯೋಧನ ತೊಡಿಸಿ ಒಗದಮ ಭೀಮ. ಬ್ಯಾಡೋ ತಮ್ಮ ಬ್ಯಾಡೋ ತಮ್ಮ ನನ್ನ ಮಾತ ಕೇಳೋ ಸುಮ.
ಬ್ಯಾಡೋ ತಮ್ಮ ಬ್ಯಾಡೋ ತಮ್ಮ ನನ್ನ ಮಾತ ಕೇಳೋ ಸುಮ್ಮ. ಬ್ಯಾಡೋ ತಮ್ಮ ಬ್ಯಾಡೋ ತಮ್ಮ ನನ್ನ ಮಾತ ಕೇಳೋ ಸುಮ್ಮ.